ಶಾಸನ ಬರೀತಕ್ಕಂಥ ಒಂದು ಪದ್ಧತಿ ಇದೆಯಲ್ಲ, ಬರೀ ಬರೆದ್ಬಿಟ್ಟು ಏನೋ ಒಂದು ಅಲ್ಲಿ ತೂಗಾಕೋದಲ್ಲ, ಅದು ಅದೊಂದು ಕ್ರಮ. ಇದು ತಮಿಳ್ನಾಡಿಗೂ ನಮಗಿರ್ತಕ್ಕಂಥ ವ್ಯತ್ಯಾಸ ಅಂದರೆ, ತಮಿಳ್ನಾಡಿನಲ್ಲಿ ನಿಮಗೆ ಯಾವುದೇ ಒಂದು ದೇವಸ್ಥಾನಕ್ಕೆ ಹೋಗಿ, ದೇವಸ್ಥಾನ ಗೋಡೆ ತುಂಬ ಶಾಸನವೇ. ನೀವು ದೊಡ್ಡ ಬೇಗೂರಿಗೆ ಹೋಗಿ, ದೊಡ್ಡ ಬೇಗೂರು ತಳಪಾಯ ತುಂಬ ಶಾಸನ, ಚೋಳರ ಕಾಲದ್ದು. ಅವರಿಗೆ ಶಾಸನ ಬರೆದು ಒಂದು ಪ್ರತ್ಯೇಕವಾಗಿ ಇಡಬೇಕು ಅನ್ನೋ ಒಂದು ಇದಿಲ್ಲ ಅವರಿಗೆ, ಆ ಕಲ್ಚರ್ ಇಲ್ಲ ಅವರಿಗೆ. ಈಗ ತಮಿಳ್ನಾಡಲ್ಲಿ ಯಾಕೆ ಅಕ್ಷರ ಬದಲಾವಣೆ ಆಗಿಲ್ಲ, ಒಂದೇ ಥರ ಇದೆ ಅಂದರೆ, ಅವರು ಆರಂಭದಿಂದಲೂ ಇವತ್ತಿಗೂ ಬಳಸಿದ್ದು ಒಂದೇ ಕಲ್ಲೇ ಅವರು, ಚಪ್ಪಡಿ ಕಲ್ಲು. ಅಲ್ಲಿ ತ ಬಳಪದ ಕಲ್ಲು ಬಳಸಿದ್ದಾರಾ ನೋಡಿದ್ದೀರಿ ಎಲ್ಲಾದರೂ? ಯಾವ ದೇವಸ್ಥಾನ ಬಳಪದ ಕಲ್ಲು ಇಲ್ಲ. ಕಾಗದ ಪೋರ್ಚುಗೀಸರ ಕಾಲಕ್ಕೇ ಬಳಕೆಗೆ ಬರ್ತಾ ಇತ್ತು ಸುಮಾರಾಗಿ. ಮೊದಲು ಮೊದಲು ತಗೊಳ್ಳಿಲ್ಲ, ಜೈನರು ತಗೊಂಡ್ರು ಆರಂಭದಲ್ಲಿ. ಜೈನರು ಭಾಳ ಬೇಗನೆ ಕಾಗದ ತಗೊಂಡ್ರು, ಯಾಕಂದರೆ ಮೈ ಮೈಲಿಗೆ ಇಲ್ಲ ಅವರಿಗೆ. ವಿಜಯನಗರ ಕಾಲಕ್ಕೆ ಬಂದಾಗ ಏನಾಗುತ್ತೆ, ಅವ್ರು ಬಳಸಿದಂಥ ಕಲ್ಲು ಮತ್ತೆ ಮುಖ್ಯ ಆಗುತ್ತೆ. ಅವ್ರು ಬಳಪದ ಕಲ್ಲು ಬಳಸಿಲ್ಲ. ಪ್ರತಿ ನಮ್ಮಲ್ಲಿ ಕರ್ನಾಟಕದಲ್ಲಿ ಒಬ್ಬ ರಾಜ ಬಳಸಿದಂಥ ಕಲ್ಲನ್ನು ಇನ್ನೊಬ್ಬ ರಾಜ ಬಳಸಿಲ್ಲ. ಇದೊಂದು ವಿಶೇಷತೆ, ಯಾಕೆ ಅಂತ ಗೊತ್ತಾಗ್ತಾ ಇಲ್ಲ. vijayanagara ಕಲ್ಲಲ್ಲಿ ಆ ಗ್ರಾನೈಟನ್ನು ಅಥವಾ ಕಣಶಿಲೆ ಅಂತ ಏನು ಹೇಳ್ತೀವಿ, ಆ ಕಣಶಿಲೆಯನ್ನು ಆಯ್ಕೆ ಮಾಡ್ಕೊಂಡಿದ್ರಿಂದ ಅಲ್ಲಿ ಸಾಹಿತ್ಯ ಬೆಳೆಯಲಿಲ್ಲ, ಶಾಸನ ಸಾಹಿತ್ಯ ಬೆಳೀಲೇ ಇಲ್ಲ. ಚರ್ಚೆಗಳು ಆ ಕಾಲಕ್ಕೇ ಆಗಿದೆ ಕನ್ನಡದಲ್ಲಿ. ಎಷ್ಟು ಅಕ್ಷರ ಇರಬೇಕು ಅನ್ನೋದ್ರ ಬಗ್ಗೆನೇ ಇವತ್ತೆಲ್ಲ ಹೇಳ್ತಾರೆ. ಡಿ ಎನ್ ಶಂಕರ್ ಭಟ್ರು ಈ ಒತ್ತಕ್ಷರ ಬಳಸಬೇಡಿ ಅಂತ ಹೇಳ್ತಾರೆ ಅಂತ. ಅದನ್ನು ಅವನೇ ಹೇಳಿದ್ದಾನೆ, ಯಾರು ಕೇಶಿರಾಜನ್ ಹೇಳಿದ್ದಾನೆ.
ಈ vijayanagara ಬರ್ತಾರಲ್ಲ ಸರ್, ಆಮೇಲೆ ಅವರಿಗೆ ಮೂಲ ಯಾವುದು ಸರ್?
ಅಲ್ಲ, vijayanagara ಕ್ಕೆ ಮೂಲ ಇವರೇ ಅಲ್ಲ. ಕೆಲವರು ಕೆಲವರೆಲ್ಲ ಹೇಳೋದು ಅಂದರೆ ಅಲ್ಲಿನ ಯಾರೋ ಬೇರೆ ಒಬ್ಬರು ಇದ್ದರು, ಇದೇ ಕುಮಟದುರ್ಗದವ್ರು ಇದ್ದರು, ಇವರೇ ಮುಂದುವರಿಸೋರು ಅಂತ ಹೇಳ್ತಾರೆ. ಬಟ್ ಅದಕ್ಕೂ ಅದಕ್ಕೇನು ದಾಖಲೆಗಳು ಏನು ಇದ್ದಾವೆ, ತಾಲೆ ಆಗೋದಿಲ್ಲ ಅಲ್ಲಿ. ಅಲ್ಲಿ ಮುಂದೆ ಒಬ್ಬ ಯದುವಂಶದವನೊಬ್ಬನ, ಅಲ್ಲೂ ಯದುವಂಶದವನೊಬ್ಬ ಬರ್ತಾನೆ. ಆ ಯದುವಂಶದವನು ಬಂದು ಮುಂದೆ ಅಲ್ಲಿಂದ ಅವನಿಂದ ಸ್ಟಾರ್ಟ್ ಆಗುತ್ತೆ ಇದು.
ಹೊಯ್ಸಳರಿಗೂ ಏನು ಸಂಬಂಧ ಇಲ್ಲ ಹಾಗಾದ್ರೆ?
ಹೊಯ್ಸಳರಿಗೂ ಇದಕ್ಕೆ ಸಂಬಂಧ ಬರೋದಿಲ್ಲ. ಸುಮ್ಮನೆ ಕಲ್ಪಿಸ್ತಾರೆ ಕೆಲವರು, ಹೊಯ್ಸಳರಿಗೆ ಇದು ಸಂಬಂಧ ಇಲ್ಲ.
ಇಲ್ಲಿಯವರೇ ಇಬ್ಬರು ಅಲ್ಲಿ ಹೋದವರು ಅಂತಲ್ಲ.
ಕಿಕ್ಕಾಯಿ ತಾಯಿ ಅವ್ರಿಗೆ ಸಪೋರ್ಟ್ ಮಾಡಿದ್ರು, ಅಲ್ಲಿ ಇಲ್ಲದೆ ಅವ್ರು ಮಾಡ್ಲಿಕ್ಕರೆ ಇವರು ಮಾರಪ್ಪ ಮುದ್ದಪ್ಪ ಇವರೆಲ್ಲ ಇದ್ದರು ಅಂತ.
ಹೌದು
ಬಟ್ ಮಾರಪ್ಪ ಮುದ್ದಪ್ಪ ಇದ್ದಿದ್ದು ಕರೆಕ್ಟ್, ಅದು ಅವ್ರ ಶಾಸಕತೆ ನಮ್ಮ ಶೃಂಗೇರಿ ದಾಖಲೆಗಳೆಲ್ಲ ಅವ್ರ ಹೆಸರುಗಳೆಲ್ಲ ಬರುತ್ತೆ ಬರುತ್ತೆ ಬಟ್ ಅವ್ರು ಇವರಲ್ಲ.
ಇದೆ. ಹ್ಮ್
ಅವ್ರು ಯಾವತ್ತೂ ನಾವು ಇವರು ಅಂತ ಹೇಳ್ಕೊಳ್ಳಿಲ್ಲ, ವಂಶದವರು ಅಂತ ಹೇಳ್ಕೊಳ್ಳಿಲ್ಲ.
ಬಟ್ ಅಲ್ಲಿ ಬರೋ ಮಾರಪ್ಪ ಮುದ್ದಪ್ಪ ಮುದ್ದಣ್ಣ ಯಾರವರು?
ಬೇರೆ ಅದ್ರ ಬಗ್ಗೆ ಇನ್ನೂ ಸರಿಯಾಗಿ ಇದು ಮಾಡ್ತಾ ಇಲ್ಲ.
ಬಟ್ ಅಲ್ಲೂ ಅದೇ ಎರಡು ಪಾತ್ರ ಬರ್ತಾವಲ್ವಾ ಪ ಸಂಗಮ ಸಹೋದರರಲ್ಲಿ?
ಬರ್ತವೆ ಪಾತ್ರಗಳು, ಹೌದು, ಸಂಗಮ ಸಹೋದರದ್ದು ಬರುತ್ತೆ. ಇವರಲ್ಲೂ ಆರಂಭದಲ್ಲಿ ಸಂಗಮನೇ ಆರಂಭದ ಮನುಷ್ಯ.
ಹಾ
ಬಟ್ ಅವನು ಯಾವತ್ತೂ ನಾನು ಕುಮಟದುರ್ಗದಿಂದ ಮೂಲದಿಂದ ಅವನು ಹೇಳ್ಕೊಳ್ಳೋದಿಲ್ಲ, ಕುಮಟದ ಮೂಲದಿಂದ ಅವನು ಹೇಳ್ಕೊಳ್ಳೋದಿಲ್ಲ, ದಾಖಲೆ ಇಲ್ಲ ಅದಕ್ಕೆ, ಶಾಸನದ ದಾಖಲೆ ಇಲ್ಲ.
ಹಾ ದಾಖಲೆ ಇಲ್ಲ ಅದಕ್ಕೆ.
ಕಾವ್ಯ ಯಾವ ಕಾವ್ಯಗಳು ಕಾವ್ಯಗಳನ್ನು ಬರೆಯುವಾಗಲೂ ಕೂಡ ಯಾರನ್ನು ವಿಜಯನಗರ ಕಾವ್ಯ ಬರೆಯುವಾಗ ಈ ದಾಖಲೆಯನ್ನು ಹೇಳಲಿಲ್ಲ ಅವರು. ಸೊ ಅದನ್ನು ನಾವು ಅದನ್ನು ಗಮನಿಸ್ಕೊಳ್ಬೇಕು.
ಸರ್, ಅದೇ ಈಗ vijayanagara ದ ಕಾಲದ್ದು, ಹೊಯ್ಸಳರ ಕಾಲದ್ದು ಲಿಪಿಗಳಾಗಲಿ ಶಾಸನಗಳಾಗಲಿ ಯಾವ ಥರ ಹೋಯ್ತು ಸರ್?
ಇಲ್ಲಿ ಒಂದು ನಮ್ಮ ಕನ್ನಡ ಶಾಸನಗಳು ಯಾಕೆ ಅಷ್ಟು ಚೆನ್ನಾಗಿ ಬಂತು ಅನ್ನೋದಕ್ಕೆ ಒಂದು ಒಂದು ಉದಾಹರಣೆ ಮೂಲಕ ಹೇಳ್ತೀನಿ. ಒಂದು ಬರವಣಿಗೆಯ ಮಾಧ್ಯಮ. ಈಗ ನಿಮಗೆ ಯಾವತ್ತೂ ಬಳಸ್ತಾ ಇರ್ತಕ್ಕಂಥವರು ನಮ್ಮ ಕರ್ನಾಟಕದಲ್ಲಿ ಇದು ಬಳಪಕಲ್ ಜಾತಿ ಕಲ್ಲನ್ನು ಬಳಸ್ತಾರೆ. ಬಳಪಕಲ್ಲಲ್ಲ, ಬಳಪಕಲ್ಲಿ ಕಲ್ಲಿನ ಜಾತಿಯ ಕಲ್ಲದು ಸಿಸ್ಟಮ್.
ಹ್ಞೂ ಹ್ಞೂ
ಅದನ್ನೊಂದು ಒಂದು ಇಪ್ಪತ್ತು ಇಪ್ಪತ್ತೈದು ಥರ ಬರ್ಬೋದು, ಯಾವುದೋ ಒಂದು ಜಾತಿ ಕಲ್ಲನ್ನು ಬಳಸ್ತಾರೆ.
ಬರೆಯೋದಕ್ಕೆ ಸುಲಭ ಆಗಲಿ ಅಂತ
ಬರೆಯೋದು ಸುಲಭ ಆಗುತ್ತೆ. ಅದಕ್ಕೆ ಇಲ್ಲಿ ಕೊರಿತಕ್ಕಂಥದ್ದು, ಬರೆಯೋದಕ್ಕಿಂತ ಹೆಚ್ಚಿಗೆ ಕೊರಿತಕ್ಕಂಥದ್ದು, ಕೊರೆಯೋದು ಜಾಸ್ತಿ ಇದೆ.
ಕೊರೆಯೋದು
ಜಾಸ್ತಿ ಏನಾದರೂ ಜೋರಾಗಿ ಹೊಡೆದ್ರೆ ಇದು ಇದಾಗುತ್ತೆ.
ಹೌದು.
ಈ ಕಲ್ಲನ್ನು ಬಳಕೆ ಆದಮೇಲೆ ಏನಾಯಿತು, ಅಕ್ಷರವನ್ನು ಬರೆಯೋದಕ್ಕೆ ಕಲಾಕಾರರು ಬಂದ್ಬಿಟ್ರು. ಕಲಾಕಾರರು ಶಾಸನ ಬ ಶಾಸನ ಬರೆಯೋದಕ್ಕೆ ಶುರು ಮಾಡಿದ್ರು.
ಹ್ಞೂ
ಶಾ ಈಗ ಕಲ್ಲನ್ನು ನಯ ಮಾಡ್ತಕ್ಕಂಥವನು ಬೇರೆ, ಸಿದ್ಧಪಡಿಸ್ತಕ್ಕಂಥವನು ಬೇರೆ, ಅದ್ರ ಮೇಲೆ ಬರೀತಕ್ಕಂಥವನು ಬೇರೆ, ಅದನ್ನು ಕೆತ್ತೋನು ಬೇರೆ.
ಹೌದು, ಹೌದು, ಹ್ಞೂ
ಸೊ ಹೀಗಾಗಿ ಮೂರ್ನಾಲ್ಕು ಜನದ ಕೈವಾಡಗಳು ಇರಬೇಕಾಯ್ತು ಒಂದು ಶಾಸನ ಹಾಕಿಸ್ಬೇಕಾದ್ರೆ.
ಹ್ಞೂ ಹ್ಞೂ ಹ್ಞೂ
ಸೊ ಇಲ್ಲೇನಾಯಿತು, ಉದ್ದುದ್ದದ ಒಂದು ಶಾಸನಗಳನ್ನು ಬರೆದು ಶಾಸನ ಪಾಠಗಳನ್ನು ಬರೆದು ಕೊಟ್ಟಂಥ ಸನ್ನಿವೇಶದಲ್ಲಿ ಅವನು ನೀಟಾಗಿ ಬರೀತಾ ಇದ್ದ. ನೋಡಿ, ಇವತ್ತು ಕೂಡ ಒಂದು ಸಾಲಲ್ಲಿ ಒಂದು ಅಕ್ಷರವೂ ತಪ್ಪದಂಗೆ ಅವನು ಬರ್ಕೊಂಡು ಹೋಗಿದ್ದಾನೆ.
ಹೌದು.
ಎಲ್ಲೋ ಅಪರೂಪಕ್ಕೆ ಒಂದು ನೂರು ಶಾಸನದಲ್ಲಿ ಒಂದು ಶಾಸನದಲ್ಲಿ ಒಂದು ಲೈನಲ್ಲೆಲ್ಲ ಒಂದು ಅಕ್ಷರ ಮಿಕ್ಸ್ ಆಗಿದೆ, ಅವನು ಅದರ ಮೇಲೆ ಬರ್ದಾನೆ ಅದನ್ನು.
ಹ್ಞೂ
ಈ ಇಷ್ಟೊಂದು ತಪ್ಪಿಲ್ಲದೆ ಬರೀತಕ್ಕಂಥ ಒಂದು ಸಿದ್ಧಿ ಅವ್ರಿಗಿತ್ತದು. ಕನ್ನಡ ಭಾಷೆ ಅಂದರೆ ಬರೀ ನೆಗ್ಲೆಕ್ಟ್ ಮಾಡ್ತಾ ಇರಲಿಲ್ಲ ಅವರು.
ಹ್ಞೂ ಹ್ಞೂ
ಸೊ ಅಷ್ಟು ನೀಟಾಗಿ ಬರ್ಕೊಂಡು ಹೋಗ್ತಾ ಇದ್ದ ಅವನು, ಕಲಾತ್ಮಕವಾಗಿ ಬರ್ಕೊಂಡು ಹೋಗ್ತಾ ಇದ್ದ. ಅದನ್ನು ಕೆತ್ತೋನು ಬೇರೆ ಬರ್ತಾ ಇದ್ದ, ಕೆತ್ತೋನು ಅನ್ನು ಕೆತ್ತಿ ಹೋಗ್ತಾ ಇದ್ದ ಅವನು ಶಾಸನ.
ಹ್ಞೂ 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 ಹ್ಞೂ
ಇದು ಸಾಮಾನ್ಯವಾಗಿ ಹೊಯ್ಸಳರಲ್ಲಿ ಮತ್ತು ಇದು ಇವರಲ್ಲಿ ಯಾರು ಬಾದಾಮಿ vijayanagara ಅಲ್ಲ, ಕಲ್ಯಾಣ ಚಾಲುಕ್ಯರ ಕಾಲದಲ್ಲಿ ಶುರುವಾಗಿದ್ದಿದ್ದು.
vijayanagara. ಹ್ಞೂ
ಕಲ್ಯಾಣಿ ಚಾಲುಕ್ಯರ ಕಾಲದಲ್ಲಿ ಬಳಕೆಯಾದಂಥ ಕಲ್ಲು ಬಸಾಲ್ಟ್ ಅದು.
ಹ್ಞೂ
ಅದು ಈ ಕಡೆಗೆ ಬಳಪದ ಕಲ್ಲು ಅಲ್ಲ, ಆ ಕಡೆಗೆ ಗ್ರಾನೈಟು ಅಲ್ಲ, ಮಧ್ಯದ ಕಲ್ಲು ಅದು, ಮಧ್ಯದ ಕಲ್ಲು.
ಮಧ್ಯದ್ದು.
ಹೀಗಾಗಿ ಅಲ್ಲೇನಾಯಿತು, ಅಲ್ಲೂ ಕೂಡ ಇದೇ ಥರ ಉದ್ದಕ್ಕೆ ಶಾಸನ ಬರ್ಕೊಟ್ರು, ಕಾವ್ಯಮಯವಾದಂಥ ಶಾಸನ ಬರೋದ್ರಲ್ಲಿ. ಸೊ ಅದನ್ನೇ ಇವ್ರು ಕಾಪಿ ಮಾಡಿದ್ರು ಯಾರು, ಹೊಯ್ಸಳರು.
ಹ್ಞೂ
ಹೊಯ್ಸಳರ ಕಾಲದಲ್ಲಿ ಇನ್ನೂ ಅದು ಹೇಳೋದ್ನಲ್ಲ ನಿಮಗೆ, ಹದಿನಾಲ್ಕು ಅಡಿ ಶಾಸನ, ಇಪ್ಪತ್ತಡಿ ಶಾಸನ, ಹೊಯ್ಸಳರು ಅನೇಕ ಕವಿಗಳೇ ಬಂದ್ಬಿಟ್ರು ಇಲ್ಲಿಗೆ ಶಾಸನ ಬರೆಯೋದಕ್ಕೆ.
ಹ್ಞೂ ಹ್ಞೂ ಬರೆಯೋದಕ್ಕೆ.
ಜನ್ನನೇ ಬರೆದವನೇ, ಜನ್ನ ವೀರಬಲ್ಲಾಳನ ಆಸ್ಥಾನದಲ್ಲಿದ್ದವನು, ಅವನೇ ಅವನು ಶಾಸನ ಬರೆದಲ್ಲಿ.
ಹಾಂ.
ಸೊ ಈ ಥರ ಕವಿಗಳೆಲ್ಲ ಶಾಸನ ಬರೆಯೋಕ್ಕೆ ಬಂದಂಥ ಸನ್ನಿವೇಶದಲ್ಲಿ ಶಾಸನ ಪಾಠ ದೊಡ್ಡದಾಗ್ತಾ ಬರುತ್ತೆ.
ಹ್ಞೂ
ದೊಡ್ಡದಾಗ್ತಾ ಬಂದಾಗ ಶಾಸನ ಕಲ್ಲು ದೊಡ್ಡದಾಗಬೇಕು.
ಹ್ಞೂ
ಸೊ ಈ ಥರದ ಒಂದು ಕಾಂಪಿಟಿ ಕಾಂಪಿಟೇಟಿವ್ ಕ ಒಂದು ಕಾಂಪಿಟೇಷನ್ನಲ್ಲೇ ಬರೀತಾರೆ ಇವರು, ಪ್ರತಿ ಸ್ಪರ್ಧೆ ಪ್ರತಿಸ್ಪರ್ಧೆಯಲ್ಲಿ ಬರೀತಾರೆ ಇವರು ಶಾಸನಗಳನ್ನು. ಆ ಬರೆದಂಥ ಸನ್ನಿವೇಶದಲ್ಲಿ ದೊಡ್ಡ ದೊಡ್ಡ ಶಾಸನಗಳು ಇವತ್ತಿಗೂ ಕೂಡ ಕರ್ನಾಟಕದಲ್ಲಿ ಭಾಳ ದೊಡ್ಡ ಶಾಸನ ಬರೆಯೋದಕ್ಕೆ ಇದೊಂದು ಕಾರಣ.
ಹ್ಞೂ
ಎರಡನೇದು, ನಮ್ಮಲ್ಲಿ ಶಾಸನ ಬರೀತಕ್ಕಂಥ ಒಂದು ಪದ್ಧತಿ ಇದೆಯಲ್ಲ, ಬರೀ ಬರೆದ್ಬಿಟ್ಟು ಏನೋ ಒಂದು ಅಲ್ಲಿ ತೂಗಾಕೋದಲ್ಲ ಅದು, ಅದೊಂದು ಕ್ರಮ, ಅದನ್ನು ಪ್ರತಿಷ್ಠೆ ಮಾಡ್ತಾಯಿದ್ರು ಶಾಸನವನ್ನು. ಬ ಈಗ ತಮಿಳ್ನಾಡಿಗೂ ನಮಗಿರ್ತಕ್ಕಂಥ ವ್ಯತ್ಯಾಸ ಅಂದರೆ, ತಮಿಳ್ನಾಡಿನಲ್ಲಿ ನಿಮಗೆ ಯಾವುದೇ ಒಂದು ದೇವಸ್ಥಾನಕ್ಕೆ ಹೋಗಿ ದೇವಸ್ಥಾನ ಗೋಡೆ ತುಂಬ ಶಾಸನವೇ,
ಹ್ಞೂ ಹ್ಞೂ
ಗೋಡೆ ತುಂಬ ಶಾಸನ, ಎಲ್ಲಿ ಆರಂಭ ಆಗುತ್ತೆ ಎಲ್ಲಿ ಕೊನೆ ಆಗುತ್ತೆ ಅಂತ ಹೇಳೋಕ್ಕಾಗೋದಿಲ್ಲ.
ಹೌದು,
ಮತ್ತು ಏನು ಅಲಂಕಾರ ಇಲ್ಲ, ಎತ್ತುಚ್ಚ ಒಯ್ದಂಗೆ ಈ ಕಡೆ ಶುರು ಮಾಡೋದ್ರಿಂದ ಆ ಕಡೆ ಕೊನೆ ಮುಗಿಸಿರ್ತಾರೆ ಅವರು. ಅಂದರೆ ಕಲಾವಂತಿಕೆಗಾಗಲಿ ಇನ್ನೊಂದಕ್ಕಾಗಲಿ ಅಲ್ಲಿ ಏನು ಕೆ ಅಲ್ಲಿ ಬೆಲೆಯೇ ಇಲ್ಲ. ಅಲ್ಲಿ ಯಾಂತ್ರಿಕವಾಗಿ ಒಂದು ಬರಿಬೇಕು, ಬರೀಬೇಕಷ್ಟೇ.
ನಾವು ನಾವು ಬರ್ದಿದ್ದೀವಿ ಅಂತ ಅಷ್ಟೆ.
ಯಾಂತ್ರಿಕ ಯಾಂತ್ರಿಕತೆ ಅಂದರೆ ಹೇಳುತ್ತೆ, ಯಾಂತ್ರಿಕವಾಗಿ ಅಲ್ಲಿ ಬರಿಬೇಕು, ಬರಿಬೇಕಷ್ಟೇ, ಅದಕ್ಕಿಂತ ಹೆಚ್ಚೇನಿಲ್ಲ. ಬಟ್ ನಮ್ಮಲ್ಲಿ ಆಗಲ್ಲ. ನಮ್ಮಲ್ಲಿ ಶಾಸನ ಅಂದರೆ ಶಾಸನವೇ ಒಂದು ಕಲೆ, ಕಲೆಯ ಒಂದು ರೂಪ, ಅದು ಕಲೆಯ ಮೂರ್ತ ರೂಪವಾಗಿ ನಾವು ಅದನ್ನು ತೊಗೊಂಡಿದ್ದೀವಿ.
ಹೌದು.
ಸೊ ಒಬ್ಬ ಶಾಸನವನ್ನು ತಯಾರು ಮಾಡ್ತಾ, ಕಲ್ಲನ್ನು ತಯಾರು ಮಾಡ್ತಕ್ಕಂಥ ವ್ಯಕ್ತಿಯೊಬ್ಬ ಅದರಲ್ಲಿ ಅಲಂಕಾರಿಕವಾಗಿ ಮೇಲ್ಗಡೆ ಯಾ ಬೇಕಾದಂಥ ಒಂದು ಧರ್ಮ ಇತ್ಯಾದಿ ಸಂಬಂಧಪಟ್ಟಂಥ ಸಿಂಬಲ್ಸನ್ನು ಕೆತ್ತಾ ಇದ್ದ. ಆಮೇಲೆ ಶಾಸನ ಪಾಠವನ್ನು ಒಬ್ಬ ಕವಿ ರಚನೆ ಮಾಡಿಕೊಡ್ತಾ ಇದ್ದ. ಅದನ್ನು ಆ ರಚನೆ ಮಾಡಿಕೊಟ್ಟಂಥ ಪಾಠವನ್ನು ಒಬ್ಬ ಸುಂದರವಾಗಿ ಬರೀತಕ್ಕಂಥ ವ್ಯಕ್ತಿ ಆ ಶಿಲೆ ಮೇಲೆ ಬರೀತಾ ಇದ್ದ ಸಾಲಾಗಿ. ಅದನ್ನು ಒಬ್ಬ ಕಂಡರಣೆಕಾರ ಬಂದು ಕೆತ್ತಾ ಇದ್ದ. ಇಷ್ಟು ಜನದ ಕೈವಾಡ ಬೇಕಾಗಿತ್ತು.
ಹ್ಞೂ
ಕೆತ್ತಿದ್ದಾದಮೇಲೆ ಅದನ್ನು ಹಂಗೆ ಇಡೋಂಗಿಲ್ಲ, ಅದನ್ನು ದೇವಸ್ಥಾನದ ಮುಂದೆ ಅಥವಾ ಊರು ಬಾಗಿಲಲ್ಲಿ ಜನ ಓಡಾಡೋ ಜಾಗದಲ್ಲಿ ಅದನ್ನು ಇಡಬೇಕಾಗಿತ್ತು.
ಹ್ಞೂ ಹ್ಞೂ
ಯಾವ ಕ ಯಾಕೆಂದರೆ ಅದು ಪಬ್ಲಿಕ್ ಡಾಕ್ಯುಮೆಂಟ್, ಅದು ಪಬ್ಲಿಕ್ ಡಾಕ್ಯುಮೆಂಟ್, ಅದನ್ನು ಅಲ್ಲೇ ಇಡಬೇಕಾಗಿತ್ತು.
ಹೌದು
ಅದನ್ನು ಇಡ್ತಾಯಿದ್ರು, ಅದನ್ನು ಪ್ರತಿಷ್ಠಾಪನೆ ಮಾಡ್ತಾಯಿದ್ರು, ಪ್ರತಿಷ್ಠಾ ಅದನ್ನು ಕ್ರಿಯೆಯಾಗಿ ಪ್ರತಿಷ್ಠಾಪನೆ ಮಾಡ್ತಾಯಿದ್ರು. ಇದು ಕರ್ನಾಟಕಕ್ಕೂ ಅಥವಾ ಕರ್ನಾಟಕ ರಾಜರಾಳದಂಥ ಪ್ರದೇಶಕ್ಕೂ ಇತರೆ ರಾಜರಾಳದಂಥ ಪ್ರದೇಶಕ್ಕೆ ಇರ್ತಕ್ಕಂಥ ಒಂದು ವ್ಯತ್ಯಾಸ.
ಹ್ಞೂ
ಏನೋ ಹೋಗ್ಬಿಟ್ಟು ಅಲ್ಲಿ ಬಂಡೆ ಸಿಕ್ತು, ಬಂಡೆ ಮೇಲೆ ಶಾಸನ ಕೆತ್ತು ಬಿಡ್ತಾ ಇಲ್ಲ ಇವರು, ಕೆತ್ತಾ ಇರಲಿಲ್ಲ. ಒಂದು ಬಂಡೆ ಸಿಕ್ಬಿಡ್ತು ಅಂದ್ಬಿಟ್ಟು ಬಂಡೆ ಮೇಲೆ ಶಾಸನ ಕೆತ್ತಾ ಇರಲಿಲ್ಲ ಇವರು. ಬಂಡೆ ಸಿಕ್ಕಿದ್ರು ಕೂಡ, ಬಂಡೆ ಬೇಕಾದಷ್ಟಿದ್ರೂ ಕೂಡ, ಬಟ್ ಶಾಸನವನ್ನು ಪ್ರತ್ಯೇಕವಾಗಿ ಬರೆದು ಆಗ್ತಾಯಿದ್ರು.
ಹೌದು.
ಆದರೆ ಅದೇ ಇದು ಈ ಒಂದು ಕ್ರಿಯೆ ಮತ್ತೆ ಇವ್ರ ಕಾಲಕ್ಕೆ ಬಂದು ಟ್ರಾನ್ಸ್ಫರ್ ಆಗಿಬಿಡ್ತು ಇವರಿಗೆ, ಯಾರಿಗೆ, ನಮ್ಮ vijayanagara ದ ರಾಜರಿಗೆ.
ಹ್ಞೂ
vijayanagara ಕಾಲದಲ್ಲಿ ಎರಡೂ ಉಂಟು. ಒಂದು ಶಾಸನ ಹಾಕ್ಸಿದ್ರು ಅವರು ಕೆಲವು ಕಡೆಗಳಲ್ಲಿ, ಎಲ್ಲಿ ಶಾಸನ ಹಾಕ್ಸೋಕ್ಕಾಗಿಲ್ವೋ ಆ ದೇವಸ್ಥಾನ ಗೋಡೆಗಳ ಮೇಲೆ, ದೇವಸ್ಥಾನ ತಳಪಾಯದ ಮೇಲೆಲ್ಲ ಬರೋಕ್ಕೆ ಶುರು ಮಾಡಿಬಿಟ್ರು. ನೀವು ಇವತ್ತಿಗೂ ನೋಡಿ hampi ಗೆ ಹೋಗಿ ತಳಪಾಯ ತುಂಬ ಶಾಸನ ಇರುತ್ತೆ, ಏನೇನು ಸುತ್ತ ಬರೆದಿರ್ತಾರೆ ಅದು.
ಹ್ಞೂ ಹ್ಞೂ ಹೌದು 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 ಏನೇನೋ ಬರೆದಿದ್ದಾರೆ ಫುಲ್ಲು ಸುತ್ತ ಗೋಡ್ ದೇವಸ್ಥಾನ ಸುತ್ತ.
ಅದು ಅಲ್ಲಿಂದ ಬಂದಿರತಕ್ಕಂಥ ಒಂದು ಇದು ನಮಗೆ ಕಲ್ಚರ್ ಅದು.
ಹ್ಞೂ ಹ್ಞೂ
ಯಾಕಂದರೆ ಶ್ರೀ ವೈಷ್ಣವರು ಬಂದ್ರಲ್ಲ, ಶ್ರೀ ವೈಷ್ಣವ್ರ ಜೊತೆಲಿ ಬಂದಂಥ ತಮಿಳುನಾಡಿನ ಶ್ರೀ ವೈಷ್ಣವರು ಬಂದಾಗ ಅವ್ರು ಆಂಧ್ರಕ್ಕೆ ಬರ್ತಾರೆ, ಆಂಧ್ರದಿಂದ ಇಲ್ಲಿಗೆ ಬರ್ತಾರೆ ಶ್ರೀ ವೈಷ್ಣವರು.
ಹ್ಞೂ ಹ್ಞೂ
ಅವರ ಮೂಲಕ ಬಂದಂಥ ಒಂದು ಸಂಸ್ಕೃತಿ ಅದು. ಈಗ ನಮ್ಮಲ್ಲೂ ಅಷ್ಟೇ, ನಿಮಗೆ ಸುತ್ತಲೂ ಆ ಚೋಳರ ಶಾಸನ ನಿಮಗೆ ನಿಮಗೆ ಚೋಳರ ಶಾಸನ ಯಾವುದೂ ಕೂಡ ಶಾಸನ ನಿಮ್ಗೆ ಕಾಣಿಸ್ಕೊಳ್ಳೋದಿಲ್ಲ, ಒಂದು ಎರಡು ಕಾಣಿಸ್ಕೊಳ್ತಾವೆ ಅಷ್ಟೇ. ಇನ್ನು ಉಳಿದಿದ್ದೆಲ್ಲ ಕಾಣಿಸ್ಕೊಳ್ತಕ್ಕಂಥದ್ದು ದೇವಸ್ಥಾನ ತಳಪಾಯಿಗಳ ಮೇಲೇ.
ಹ್ಞೂ ಹ್ಞೂ
ನೀವು ದೊಡ್ಡ ಬೇಗೂರಿಗೆ ಹೋಗಿ, ದೊಡ್ಡ ಬೇಗೂರು ತಳಪಾಯಿ ತುಂಬ ಶಾಸನ ಚೋಳರ ಕಾಲದ್ದು.
ಹ್ಞೂ ಹ್ಞೂ ಹ್ಞೂ
ಅವರಿಗೆ ಶಾಸನ ಬರೆದು ಒಂದು ಪ್ರತ್ಯೇಕವಾಗಿ ಇಡಬೇಕು ಅನ್ನೋ ಒಂದು ಇದಿಲ್ಲ ಅವರಿಗೆ, ಆ ಕಲ್ಚರ್ ಇಲ್ಲ ಅವ್ರಿಗೆ. ಸೊ ಹೀಗಾಗಿ ಕ ಒಂದು ಕ ಸಾಂಸ್ಕೃತಿಕವಾಗಿ ಕೂಡ ಕರ್ನಾಟಕದಲ್ಲಿ ಈ ಥರದ ಒಂದು ವಿಶೇಷ ವಿಶಿಷ್ಟವಾದಂಥ ಒಂದು ಶಾಸನ ಹಾಕಿಸ್ತಕ್ಕಂಥ ಪದ್ಧತಿ ಇದೆಯಲ್ಲ, ಅದು ವಿಶಿಷ್ಟವಾಗಿತ್ತು. ಆ ವಿಶಿಷ್ಟತೆಯಿಂದಲೇ ನಮ್ಮಲ್ಲಿ ಶಾಸನ ಸಾಹಿತ್ಯ ಬೆಳೆಯೋಕ್ಕೆ ಕಾರಣ ಆಯಿತು. ಈ ಥರ ಶಾಸನ ಸಾಹಿತ್ಯ ಇನ್ಯಾವ ರಾಜ್ಯದಲ್ಲೂ ಬಂದಿಲ್ಲ ಇಷ್ಟೊಂದು ಸಾಹಿತ್ಯ.
ಹ್ಞೂ ಹ್ಞೂ ಹೌದೌದು.
ಅದು ಭಾಳ ವಿಶೇಷತೆ ಇದು, ಕರ್ನಾಟಕದ ಒಂದು ವಿಶೇಷತೆ ಇದು. ಇದು ಸ್ವಲ್ಪ ಮಟ್ಟಿಗೆ ತಮಿಳು ಆಂಧ್ರದಲ್ಲಿ ಬಂತು, ಬಟ್ ಆಂಧ್ರದಲ್ಲೂ ಕೂಡ ಮುಂದೆ ಬೆಳೆಸೋಕೆ ಹೋಗಲಿಲ್ಲ ಅವ್ರು ಯಾರನ್ನು, ಆ ಥರ ಬೆಳೆಸಿಲ್ಲ.
ಹ್ಞೂ
ಬಟ್ ಕರ್ನಾಟಕದಲ್ಲಿ ಚೆನ್ನಾಗಿ ಬೆಳೆಯುತ್ತೆ, ಸಮೃದ್ಧವಾಗಿ ಬೆಳೀತದೆ.
vijayanagara ದ ಕಾಲದ ಶಾಸನಗಳಂದ್ರೆ ಅದರಲ್ಲಿ
vijayanagara ಕಾಲದ ಶಾಸನಗಳಿಗೆ vijayanagara ಕಾಲಕ್ಕೆ ಬಂದಾಗ ಏನಾಗುತ್ತೆ, ಅವ್ರು ಬಳಸಿದಂಥ ಕಲ್ಲು ಮತ್ತೆ ಮುಖ್ಯ ಆಗುತ್ತೆ. ಅವ್ರು ಬಳಪದ ಕಲ್ಲು ಬಳಸಿಲ್ಲ.
ಹ್ಮ್
ಪ್ರತಿ ನಮ್ಮಲ್ಲಿ ಕರ್ನಾಟಕದಲ್ಲಿ ಒಬ್ಬ ರಾಜ ಬಳಸಿದಂಥ ಕಲ್ಲನ್ನು ಇನ್ನೊಬ್ಬ ರಾಜ ಬಳಸಿಲ್ಲ.
ಹ್ಮ್
ಇದೊಂದು ವಿಶೇಷತೆ, ಯಾಕೆ ಅಂತ ಗೊತ್ತಾಗ್ತಾ ಇಲ್ಲ.
ಹ್ಮ್
ಅವ್ರು ಬಳಸಿದ್ದು ಯಾವ ಕಲ್ಲು ಮತ್ತು ಈ ಕಲ್ಲು ಯಾವುದು? ಚಪ್ಪಡಿ ಕಲ್ಲು.
ಹ್ಮ್
ಚಪ್ಪಡಿ ಕಲ್ಲಲ್ಲಿ ಸಣ್ಣಗೆ ಅಕ್ಷರ ಬರೆಯೋಕ್ಕೆ ಸಾಧ್ಯ ಇಲ್ಲ.
ಹ್ಮ್ ಸಾದ್ರಳ್ಳಿನ ಅಂದ್ರೆ
ಯಾ ಸಾದ್ರಳ್ಳಿ ಆಗಲಿ, ನೀವು ದೊಡ್ಡಬಳ್ಳಾಪುರ ತೊಗೊಂಡ್ರೆ ಯಾವುದೇ ತೊಗೊಳ್ರಿ ಕಲ್ಲು, ನೀವು ಆ ಥರದ ಕಲ್ಲು ತೊಗೊಂಡಾಗ ನೀವು ಸಣ್ಣಗೆ ಅಕ್ಷರ ಬರೆಯೋಕ್ಕೆ ಸಾಧ್ಯವೇ ಇಲ್ಲ.
ಆ ಥರದ ಕಲ್ಲು.
ಸಣ್ಣಗೆ ಅಕ್ಷರ ಬರೆಯೋಕೆ ಹೋದರೆ ಚಕ್ಕೆ ಹೇಳುತ್ತೆ ಅದು.
ಹೌದೌದು
ಏಕೆಂದರೆ ಅದರ ಅದರ ಫೈಬರ್ಸೇ ಬೇರೆ, ಅದರ ಒಂದು ರಚನೆ ರೀತಿಯೇ ಬೇರೆ, ಕಣಗಳ ರೀತಿಯೇ ಬೇರೆ.
ಹೌದು ನಿಜ. ಹೌದು.
ನಿಮಗೆ ಅದು ಏನಾದರೂ ಒಡೆ ಒಂದು ಒಂದಿಷ್ಟು ಅಗಲ ಇಷ್ಟೇ ಅಕ್ಷರ ಬರೆಯೋಕ್ಕೆ ಹೋದರೆ ಆ ಒಳಗಡೆ ಒಂದು ರೌಂಡ್ ಮಾಡೋಣ ಅನ್ನೋದಾದರೆ ಒಳಗಡೆ ರೌಂಡೆಲ್ಲ ಎದ್ದೋಗುತ್ತೆ ಅದು, ಅದರಿಂದ ಆಗೋದಿಲ್ಲ.
ಹ್ಮ್ ಹ್ಮ್ ಹೌದೌದು
ಮತ್ತು ಸಣ್ಣಗೆ ಅಕ್ಷರ, ಮತ್ತು ಸಣ್ಣ ಏಟಿಗೆ ಅದು ಜಗ್ಗೋದು ಇಲ್ಲ, ಜೋರಾಗಿ ಹೊಡಿಬೇಕು, ಜೋರಾಗಿ ಅಕ್ಷರ ಕಿತ್ತಬೇಕು, ಹೌದಾ?
ಹೌದು ಹೌದು ಹೌದು.
ಸೊ ಈ ಕಾರಣಕ್ಕೆ ಏನಾಯಿತು, ಅಲ್ಲಿ ದಪ್ಪ ದಪ್ಪ ಅಕ್ಷರ ಬಂತು.
ಹ್ಮ್ ಹ್ಮ್
ದಪ್ಪ ದಪ್ಪ ಅಕ್ಷರ ಬಂದಾಗ ನಿಮಗೆ ಶಾಸನ ಹಾಕಿದಾಗ, ಒಂದು ಶಾಸನವನ್ನು ನಾವು ಹಾಕಿದಂಥ ಸನ್ನಿವೇಶದಲ್ಲಿ ಎಷ್ಟು ಸಾಲು ಬರೀಬೋದು?
ಹೌದು, ಸಾಲುಗಳು ಕಡಿಮೆ ಆಯಿತು,
ದಪ್ಪ ಅಕ್ಷರದಲ್ಲಿ ಭಾಳ ಕಡಿಮೆ ಆಗುತ್ತೆ ಅಲ್ಲಿ. ಅದಕ್ಕೆ ದಪ್ಪ ಶಾಸನ ಇಷ್ಟುದ್ದ ಇರುತ್ತೆ, ಆ ಕಂಟೆಂಟ್ ಭಾಳ ಕಡಿಮೆ ಇರುತ್ತೆ ಅದರಲ್ಲಿ, ಕಡಿಮೆ ಇರುತ್ತೆ.
ಸ್ವಲ್ಪನೇ ಇರುತ್ತೆ.
ಯಾಕೆಂದರೆ ಕಲ್ಲಿನ ಕಲ್ಲನ್ನು ಆಯ್ಕೆ ಮಾಡ್ಕೊಂಡಿದ್ದವರು vijayanagara ಕಲ್ಲಲ್ಲಿ ಆ ಗ್ರಾನೈಟನ್ನು ಅಥವಾ ಕಣಶಿಲೆ ಅಂತ ಏನು ಹೇಳ್ತೀವಿ, ಆ ಕಣಶಿಲೆಯನ್ನು ಆಯ್ಕೆ ಮಾಡ್ಕೊಂಡಿದ್ದರಿಂದ ಅಲ್ಲಿ ಸಾಹಿತ್ಯ ಬೆಳೆಯಲಿಲ್ಲ, ಶಾಸನ ಸಾಹಿತ್ಯ ಬೆಳೀಲೇ ಇಲ್ಲ.
vijayanagara ದ ಕಾಲದ. ಹ್ಮ್ ಹ್ಮ್
ಯಾಕೆಂದರೆ ಬೆಳೆಯೋದಕ್ಕೆ ಯಾಕೆ ಬೆಳೀಲಿಲ್ಲ ಅಂದರೆ ಶಾಸನದಲ್ಲಿ ಜಾಗ ಇಲ್ಲ ಅಲ್ಲಿ, ಆಗೋದೇ ಅಲ್ಲಿ ಬರೆಯೋದಕ್ಕಾಗೋಲ್ಲ ಅಂತಲ್ಲ, ಅಷ್ಟಾಗಲ್ ಕಲ್ಲಿಲ್ಲ ನಿಮಗೆ.
ಆ ಕಲ್ಲಲ್ಲಿ ಬರೆಯೋದಕ್ಕೂ ಆಗಲ್ಲ ಅಷ್ಟು. ಅದೇ ಹೌದು
ಅದಕ್ಕೇನು ಮಾಡಿದ್ರು, ತೊಲೆಗಳನ್ನು ತಗೊಂಡ್ರು, ದೇವಸ್ಥಾನ ತೊಲೆಗಳ ಮೇಲೆ ಬರೆದ್ರು, ದೇವಸ್ಥಾನ ತಳಪಾಯಗಳ ಮೇಲೆ ಬರೆದ್ರು, ಆಮೇಲೆ ಹುಟ್ಟು ಬಂಡೆಗಳ ಮೇಲೆ ಬರೆದ್ರು, ಮತ್ತು ದೊಡ್ಡ ದೊಡ್ಡ ಅಕ್ಷರಗಳನ್ನು ತಗೊಂಡು.
ಹೌದೌದು ಹೌದು.
ಸೊ ಇದು ಅವ್ರ ಕಾಲದ ಕಲ್ಚರ್ ಇದೆ. ಯಾಕೆಂದರೆ ಕಲ್ಲು ಬದಲಾವಣೆ ಆಯಿತು. ಕಲ್ಲು ಭಾಳ ಈ ಶಾಸನಗಳ ಬೆಳವಣಿಗೆಯಲ್ಲಿ ಅಥವಾ ಅಕ್ಷರಗಳ ಬೆಳವಣಿಗೆಯಲ್ಲಿ ಕಲ್ಲು ಇದೆಯಲ್ಲ, ಕಲ್ಲು ಮತ್ತು ಉಳಿ ಇವೆರಡು ಬಳೆ ಭಾಳ ಪ್ರಭಾವವನ್ನು ಬೀರಿವೆ ಅನ್ನೋದನ್ನು ನಾವೇ ನೆನೆಸ್ಕೊಳ್ಬೇಕಿಲ್ಲಿ.
ಹ್ಮ್ ಹ್ಮ್ ಹ್ಮ್
ಯಾಕೆಂದರೆ ಅವಿ ಅವಿ ಅವು ಆ ಥರ ಒಂದೇ ಕಲ್ಲನ್ನು ಬಳಸಿದ್ರೆ, ಈಗ ತಮಿಳ್ನಾಡಲ್ಲಿ ಯಾಕೆ ಅಕ್ಷರ ಬದಲಾವಣೆ ಆಗಿಲ್ಲ, ಒಂದೇ ಥರ ಇದೆ ಅಂದರೆ ಅವರು ಆರಂಭದಿಂದಲೂ ಇವತ್ತಿಗೂ ಬಳಸಿದ್ದು ಒಂದೇ ಕಲ್ಲೇ, ಅವರು ಚಪ್ಪಡಿ ಕಲ್ಲು.
ಓಕೆ ಓಕೆ ಹಾಂ ಹಾಂ ಹಾಂ
ಅಲ್ಲಿ ತ ಬಳಪದ ಕಲ್ಲು ಬಳಸಿದ್ದಾರಾ ನೋಡಿದ್ದೀರಿ ಎಲ್ಲಾದರೂ? ಯಾವ ದೇವಸ್ಥಾನ ಬಳಪದ ಕಲ್ಲು ಇಲ್ಲ. ಅಥವಾ ಯಾವುದೇ ಒಂದು ಮೂರ್ತಿಗಳನ್ನು ತಗೊಳ್ರಿ, ಎಲ್ಲವನ್ನೂ ಕೂಡ ಅದೇ ಕಲ್ಲೇ, ಒಂದೇ ಕಲ್ಲೇ.
ಹ್ಮ್ ಹ್ಮ್
ನಮ್ಮಲ್ಲಿ ಆಗಲ್ಲ. ನಮ್ಮಲ್ಲಿ ಒಬ್ಬೊಬ್ಬ ರಾಜ ಬಂದಾಗಲೂ ಕೂಡ ಬೇರೆ ಕಲ್ಲನ್ನು ಬದಲಾಯಿಸಿದ್ದಾನೆ ಅವನು. ಈಗ ಬಾದಾಮಿ ಚಳುಕ್ಯರು ಬಳಸಿದ್ದು ಮರಳುಗಲ್ಲು.
ಹ್ಮ್ ಹ್ಮ್
ಮರಳುಗಲ್ಲನ್ನು ಬಳಸಿದಾಗ ನಿಮಗೆ ಅಲ್ಲೂ ಕೂಡ ಅಕ್ಷರ ಸಕ್ ಚಿಕ್ಕದಾಗಿ ಬರೆಯೋಕ್ಕಾಗೋದಿಲ್ಲ, ಮತ್ತೆ ದಪ್ಪ ಅಕ್ಷರ ಬರೀಬೇಕು.
ಹೌದೌದೌದು. ಅದಕ್ಕೆ ಅಲ್ಲೂ ದೊಡ್ಡದಾಗೆ ಇರೋದು ಹಂಗಾಗಿ.
ಹೌದು, ಅದಕ್ಕೆ ಅದು ದೊಡ್ಡ ದೊಡ್ಡ ಶಾಸನ ನೋಡ್ತೀವಿ ನಾವು. ಮರಳುಗಲ್ಲು ಅದು ರಾಷ್ಟ್ರಕೂಟರ ಕಾಲದಲ್ಲಿ ಎರಡು ಕಲ್ಲನ್ನು ಬಳಸ್ತಾರೆ ಅವರು, ಮರಳುಗಲ್ಲು ಬಳಸ್ತಾರೆ, ದಪ್ಪ ಕಲ್ಲನ್ನು ಬಳಸ್ತಾರೆ, ಮತ್ತು ಕರಿ ಕಲ್ಲನ್ನು ಬಳಸ್ತಾರೆ ಅವರು.
ಹ್ಮ್
ಮತ್ತು ಕಲ್ಯಾಣ ಚಾಲುಕ್ಯರಿಗೆ ಬಂದಾಗ ಬಸಾಲ್ಟನ್ನು ಬಳಸ್ತಾರೆ ಅವರು.
ಹ್ಮ್
ಇವೆಲ್ಲ ಕಲ್ಲುಗಳ ದೇವಸ್ಥಾನ ಕಟ್ಟೋಕೆ ಹೋದಾಗ ಮತ್ತೆ ವ್ಯತ್ಯಾಸ ಆಗ್ತವೆ.
ಹ್ಮ್
ಬಸಾಲ್ಟು ನೋಡೋದಕ್ಕೆ ದಪ್ಪ ಇರುತ್ತೆ, ಸ್ಟ್ರೆಂತ್ ಇರೋದಿಲ್ಲ.
ಹ್ಮ್
ಅದಕ್ಕೇನು ಮಾಡ್ತಾರೆ, ಹತ್ತಿರದಲ್ಲಿ ಕಂಬಗಳನ್ನು ಜೋಡಿಸ್ಕೊಂಡು ಹೋಗ್ತಾರೆ.
ಯಾಕೆ ದೇವಸ್ಥಾನದಲ್ಲಿ ಕಂಬಗಳು ಜಾಸ್ತಿ ಇವೆ ಅಂದರೆ ಈ ಕಾರಣಕ್ಕೇ ಲೋಡ್ ಬೇರಿಂಗ್ ಅದು.
ಹ್ಞೂ ಕರೆಕ್ಟ್
ಹೊಯ್ಸಳರ ಕಾಲದಲ್ಲಿ ಯಾಕೆ ಇಷ್ಟೊಂದು ಅಷ್ಟೊಂದು ಇಷ್ಟಾಗದಲ್ಲಿ ಒಂದು ಒಂದು ಇಪ್ಪತ್ತು ಕಂಬ ಬರುತ್ತೆ ಅಂದರೆ ಲೋಡ್ ಬೇರಿಂಗು.
ಕರೆಕ್ಟ್ ಕರೆಕ್ಟ್ ಅವೆಲ್ಲ ಹೌದು
ಆ ಲೋಡ್ ತಡಿ ತಗೊಳ್ಳೋದಿಲ್ಲ ಅವು. ಬಳಪದ ಕಲ್ಲಿನ ಈ ತೊಲೆಗಳು ಲೋಡ್ ತಗೊಳ್ಳೋದಿಲ್ಲ ಅವು.
ಹೌದು ಹೌದು
ಅದಕ್ಕೇನು ಮಾಡ್ತಾರೆ, ಹತ್ರ ಹತ್ರದಲ್ಲೇ ಇಷ್ಟಿಷ್ಟು ದೂರಕ್ಕೆ ಇಷ್ಟಿಷ್ಟು ದೂರಕ್ಕೆ ಒಂದೊಂದು ಕಂಬ ಹಾಕೊಂಡು ಇರ್ತಾರೆ.
ಕರೆಕ್ಟ್ ಕರೆಕ್ಟ್. ಅದೇ ವಿಜಯ vijayanagara ದಲ್ಲಾದರೆ ದೂರ ದೂರದಲ್ಲಿದೆ.
ಆದರೆ ದೂರ ದೂರ ಹಾಕ್ತಾರೆ, ಯಾಕೆಂದರೆ ಅದು ಗ್ರಾನೈಟ್, ಅದು ತಡೆಯುತ್ತೆ ಅದು.
ಹೌದು, ಗ್ರಾನೈಟ್ ತಡೆಯುತ್ತೆ. ಕರೆಕ್ಟ್.
ಅದಕ್ಕೆ ಈ ಶಾಸನಗಳನ್ನು ಈ ಶಾಸನಗಳ ಬರೆಯೋದಕ್ಕೆ ಈ ಕಲ್ಲು ಭಾಳ ಚೆನ್ನಾಗಿರುತ್ತೆ. ಯಾವುದು ಬ ಹೊಯ್ಸಳರ ಕಾಲದ್ದು.
ಹೊಯ್ಸಳರ ಕಾಲದ್ದು.
ಅದಕ್ಕೆ ವಿರುದ್ಧವಾಗಿ vijayanagara ಕಾಲದಲ್ಲಿ ದೊಡ್ಡ ದೊಡ್ಡ ರಚನೆಗಳಿಗೆ ಅದು ಸರೋಗುತ್ತೆ, ಅದು ಆ ಕಲ್ಲು ಶಾಸನಗಳು ಸರೋಗಲಿಲ್ಲ ಅದು.
ಹ್ಞೂ ಹ್ಞೂ
ಹೀಗಾಗಿ ಮತ್ತೆ ಯಾವ ದಪ್ಪ ದಪ್ಪ ಅಕ್ಷರ ಆಯಿತು, ಮತ್ತೆ ಅಕ್ಷರ ಬಿಡಿ ಬಿಡಿ ಆಗ್ತಾ ಬಂತು, ಮತ್ತೆ ಅಕ್ಷರ ಒಂಥರ ವಕ್ರ ವಕ್ರವಾಗಿ ಬರೋಕ್ಕೆ ಶುರುವಾಯ್ತು ಅದು.
ಹೌದೌದು
ಮತ್ತು vijayanagara ಕಾಲ vijayanagara ಕಾಲ ಮುಗಿಯೋಷ್ಟೊತ್ತಿಗೆ ಇದು ಬಂದ್ಬಿಡ್ತು, ಯಾವುದು ಕಾಗದ ಪೋರ್ಚುಗೀಸರ ಕಾಲಕ್ಕೇ ಬಳಕೆಗೆ ಬರ್ತಾ ಇತ್ತು ಸುಮಾರಾಗಿ.
ಹೌದು ಬಂದು ಹೌದೌದು
ಮೊದಲು ಮೊದಲು ತಗೊಳ್ಳಿಲ್ಲ, ಜೈನರು ತಗೊಂಡ್ರು ಆರಂಭದಲ್ಲಿ.
ಹ್ಞೂ
ಜೈನರು ಭಾಳ ಬೇಗನೆ ಕಾಗದ ತಗೊಂಡ್ರು, ಯಾಕಂದರೆ ಮೈ ಮೈಲಿಗೆ ಇಲ್ಲ ಅವರಿಗೆ, ಮಡಿ ಮೈಲಿಗೆ ಇಲ್ಲ ಅವ್ರಿಗೆ.
ಹ್ಞೂ ಹ್ಞೂ ಹ್ಞೂ
ಈಗ ನಮ್ಮಾಗೆ ಇದ್ರ ಮುಟ್ಟಬೇಕು ಇದ್ರ ಮುಟ್ಟಬಾರ್ದು ಅಂತಿಲ್ಲ ಅವರಿಗೆ, ಜೈನರಿಗೆ.
ಹ್ಞೂ ಹ್ಞೂ
ಆದರೆ ಹಿಂದೂಗಳಿಗಿನ್ನ ಮೈ ಮಡಿ ಮೈಲಿಗೆ, ಅದು ಮುಟ್ಟಿದ್ರೆ ಏನೋ ಅದ್ರ ಮೇಲೆ ಬರಿಬಾರ್ದು ನಮ್ಮ ಧರ್ಮ ಗ್ರಂಥಗಳನ್ನು.
ಅದು ಪೇಪರು ಅಂತ.
ಹೌದು, ಧರ್ಮ ಗ್ರಂಥಗಳನ್ನ ಬರೆಯೋದು ಬರೀಬಾರ್ದು, ಇದೆಲ್ಲ ಇನ್ನೂ ಕಲ್ಪನೆಯಲ್ಲಿತ್ತು.
ಹಾಂ,
ನಿಧಾನಕ್ಕೆ ಒಬ್ಬೊಬ್ಬರು ಒಬ್ಬೊಬ್ಬರೇ ಬಂದರು. ಹೆಚ್ಚು ಕಡಿಮೆ ಮೈಸೂರು ಅರಸ ಕಾಲಕ್ಕೇ ಎಲ್ಲ ಕಾಗದ ಹೆಚ್ಚು ಬಂದ್ಬಿಡುತ್ತೆ, ಬಳಕೆಗೆ ಹೆಚ್ಚಿಗೆ ಬಂದ್ಬಿಡುತ್ತೆ.
ಅಲ್ಲಿ ಮೋಸ್ಟ್ಲಿ ಈ ಕಾಗದ ಬಂದಿದ್ರಿಂದಲೇ vijayanagara ದಿಂದ ಮೊಘಲರು ಎಂಡ್ ಆಗೋವರೆಗೂ ನಮ್ಮ ಸಾಹಿತ್ಯದ ಪ್ರಮಾಣ ಅಷ್ಟಿಲ್ವೇ ಇಲ್ವಲ್ಲ ಸರ್?
ಸಾಹಿತ್ಯ ಪ್ರಮಾಣ ಸಿಗುತ್ತೆ ನಿಮಗೆ, ಸಾಹಿತ್ಯ ಸಿಗುತ್ತೆ. ಯಾಕೆ ಸಾಹಿತ್ಯ ಮನೇಲಿ ಕುಳಿತ್ಕೊಂಡು ಬರೆಯೋದು, ಶಾಸನಗಳ ಪ್ರಮಾಣ ಕಡಿಮೆ ಆಗುತ್ತೆ.
ಬಟ್ ಈ ಹಿಂದೆ ರಾಷ್ಟ್ರಕೂಟರ ಟೈಮಲ್ಲಾಗಲಿ vijayanagara ಹೊಯ್ಸಳರ ಕಾಲದಲ್ಲಿ ಬಂದಿದ್ದ ಸ್ಪೀಡ್ ನೋಡಿದ್ರೆ ಆ ಸ್ಪೀಡಲ್ಲಿ ಮುಂದಕ್ಕೆ ಅಷ್ಟು ಹೋಗಿಲ್ಲ ಅಂತ ಅನ್ಸಲ್ವಾ ಇವರೆಲ್ಲ ಬಂದ್ಮೇಲೆ?
ಹ್ಞೂ ಇಲ್ಲ ಇಲ್ಲ, ಬೇಕಾದಷ್ಟು ಬಂದಿದೆ. ಮೈಸೂರು ಅರಸ ಕಾಲದಲ್ಲಿ ಸಿಕ್ಕಾಪಟ್ಟೆ ಬಂದಿದೆ ಸಾಹಿತ್ಯ.
ಹ್ಞೂ ಅದೇ ಅಲ್ಲಿವರೆಗೂ ಅಷ್ಟು ಮಾತ್ರನೇ ಇತ್ತಲ್ವಾ ಸರ್?
ಉತ್ತರ ಕರ್ನಾಟಕದಲ್ಲಿ ಇಲ್ಲ. ಉತ್ತರ ಕರ್ನಾಟಕದಲ್ಲಿ ಇವ್ರ ರೂಲು ಯಾರು ಬಹುಮನಿಗಳ ರೂಲ್ ಇದ್ದಿಂದ ಬಹುಮನಿಗಳ ರೂಲ್ ಇದ್ದಿಂದ ಅಲ್ಲಿ ಅಷ್ಟು ಪ್ರ ಅದೇ ಅವ್ರ ಪ್ರೋತ್ಸಾಹ ಸಿಗಲಿಲ್ಲ.
ಹ್ಞೂ
ಬಟ್ ಮೈಸೂರು ಅರಸರು, ಕೆಳದಿ ಅರಸರ ಕಾಲದಲ್ಲಿ ಚೆನ್ನಾಗಿ ಸಿಕ್ತು ಪ್ರೋತ್ಸಾಹ, ಚೆನ್ನಾಗಿ ಕೊಟ್ಟಿದ್ದಾರೆ ಅವರೆಲ್ಲ. ಅವರೆಲ್ಲ ಒಳ್ಳೆ ಸೋದೆ ಅರಸರು, ಇವ್ರ ಕಾಲದಲ್ಲೆಲ್ಲ ಒಳ್ಳೆ ಸಾಹಿತ್ಯ ಬಂದಿದೆ.
ಹ್ಞೂ
ಸೋದೆ ಇರ್ಬೋದು, ಬೀಳಿಗೆ ಇರ್ಬೋದು, ಅಥವಾ ಕೆಳದಿ ಇರ್ಬೋದು, ಮೈಸೂರು ಇರ್ಬೋದು, ಮತ್ತು ಸಣ್ಣ ಸಣ್ಣ ಪಾಳೆಗಾರರು ಇರ್ಬೋದು, ಇವರೆಲ್ಲ ಕೊಟ್ಟಿದ್ದಾರೆ. ಬಟ್ ಎಲ್ಲೋಗಿ ಅವರು ಮಾತ್ರ ಕೊಡಲಿಲ್ಲ ಅಷ್ಟೇ. ಅಲ್ಲಿ ಅಲ್ಲಿ ಬರೆದ್ರು ಏನು ಇವ್ರಿಗೇನು ಪ್ರಯೋಜನ ಇರ್ತಾ ಇರಲಿಲ್ಲ, ಮತ್ತು ಇವರೇ ಸುಮ್ಮನೆ ಆಗೋರು ಅಷ್ಟೇ.
ಹ್ಞೂ
ಅದು ಆ ಥರ ಇದ್ದದ್ದು.
ಈಗ ಇವತ್ತು ನಾವು ಬಳಸ್ತಾ ಇರುವಂಥ ಲಿಪಿ ಏನಿದೆ ಸರ್, ಇದಕ್ಕೆ ಸಿಮಿಲಾರ್ ಇರುವಂಥ ಲಿಪಿ ಯಾವಾಗ ಶುರು ಆಗಿರೋದು ಸರ್?
ಸೊ ಸಿಮಿಲರ್ ಅಂದರೆ
ಇವತ್ತಿಗೆ ಹೋಲುವಂತಹ ಲಿಪಿ, ಕನ್ನಡದ ಲಿಪಿ
ಅಲ್ಲ, ಇವತ್ತು ಈ ಕನ್ನಡ ಲಿಪಿ ಹೆಚ್ಚು ಕಮ್ಮಿ vijayanagara ಕಾಲಕ್ಕೇನೋ ಒಂದು ಸ್ಥಿತಿಗೆ ಬಂದುಬಿಟ್ಟಿತ್ತು, ಒಂದು ಸ್ಥಿತಿ ಅಂತ ಬಂತು.
ಅಲ್ಲಿಗೆ ಹೋಲುತ್ತಾ ಇದು vijayanagara ದ?
ಹೌದು, ನೀವು ಓದ್ಬೋದು. ಈಗ ಇವರನ್ನ ಹೊಯ್ಸಳರೆಲ್ಲ, ಹೊಯ್ಸಳರ ಶಾಸನ ಕೂಡ ನೀವು ಅಕ್ಷರ ಗುರುತಿಸ್ಬೋದು.
ಹ್ಮ್
ಹೊಯ್ಸಳರ ಶಾಸನಗಳಲ್ಲಿ ಅನೇಕ ಅಕ್ಷರ ನೀವು ಗುರುತಿಸ್ಕೊಂಡು ಹೋಗ್ಬೋದು. ಕೆಲವು ಅಕ್ಷರ ಇದು ಏತ್ವ ಓತ್ವ ಬಂದಿರೋದ್ರಿಂದ ನೀವು ಗುರುತಿಸೋಕ್ಕಾಗೋದಿಲ್ಲ.
ಹೌದೌದು.
ಏತ್ವ ಓತ್ವ ಇಲ್ಲದೆ ಇರ್ತಕ್ಕಂಥ, ಕಾಗುಣಿತ ಇಲ್ಲದೆ ಇರ್ತಕ್ಕಂಥ ಅಕ್ಷರಗಳನ್ನ ನೀವು ಗುರುತಿಸ್ಬೋದು, ಇಲ್ಲೇ ಗುರುತಿಸ್ಬೋದು.
ಹ್ಮ್ ಹ್ಮ್ ಹ್ಮ್
ಮುಂದೆ ಈ ಕಾಗುಣಿತಗಳವೆಲ್ಲ ವ್ಯತ್ಯಾಸ ಆಗ್ತಾ ಬಂದಾಗ ನಾವು ಸ್ವಲ್ಪ ಅಕ್ಷರಗಳ ವ್ಯತ್ಯಾಸ ಆಗ್ತಾ ಬಂತು. ಬಟ್ ಒಂದು ಸ್ಥಿರ ಆಗ್ತಾ ಬಂದಿದ್ದು ಇವ್ರ ಕಾಲಕ್ಕೇನೆ, ಹೊಯ್ಸಳರ ಕಾಲಕ್ಕೇನೆ ಒಂದು ಸ್ಥಿರ ಆಗ್ತಾ ಬಂತು.
ಹೊಯ್ಸಳರ ಕಾಲ,
ಇನ್ನು ಅದನ್ನು ಇವರು ಪೂರ್ತಿ ಸ್ಥಿರಗೊಳಿಸ್ಬಿಟ್ರು. ಯಾರು? vijayanagara ಅರಸರು ಸ್ಥಿರಗೊಳಿಸ್ಬಿಟ್ರು.
vijayanagara ಇನ್ನೂ ಸರಳ ಮಾಡೋದು,
ಅದು ಸರಳ ಅಲ್ಲ, ಅದು ಸ್ಥಿರವಾಗ್ತಾ ಬಂತು. ಎಲ್ಲೆಲ್ಲಿ ಒಕ್ಕಳಿಸಿಡ್ಬೋದು, ಇದೆಲ್ಲ ಮಾಡ್ಬೋದು, ಅದೆಲ್ಲ ಬಂದ್ಬಿಡುತ್ತೆ ಅಲ್ಲಿಗೆ. vijayanagara ಕಾಲದಿಂದ ಆಚೆ ನಮಗೆ ಹೆಚ್ಚು ಕಮ್ಮಿ ಇವತ್ತೇನು ಲಿಪಿ ಬರಿತೀವಿ, ಇವತ್ತು ಇವತ್ತು ನಾವೇನು ಬರೆಯುವಾಗ ಅದನ್ನು ಆರ್ಟಿಸ್ಟಿಕ್ಕಾಗಿ ನಾವೇನು ಮಾಡಿದ್ದೀವಿ, ನಮಗೆ ಬರವಣಿಗೆ ತಕ್ಕಂಗೆ ನಾವು ತಿದ್ಕೊಂಡು ಬಿಟ್ಟಿದ್ದೀವಿ ಸ್ವಲ್ಪ ಪ್ರಿಂಟಿಗೆ ಅನು ಪ್ರಿಂಟ್ಗೆ ಅನುಕೂಲ ಆಗೋ ಹಾಗೆ.
ಇವತ್ತಿಗೆ ಮ್ಯಾಚ್ ಮಾಡ್ಬೋದು. ಹೌದೌದು ಹೌದು. ಹ್ಮ್
ಇವತ್ತು ನಾವು ಬಳಸ್ತಾ ಇರ್ತಕ್ಕಂಥ ಲಿಪಿ ಬ್ರಿಟಿಷರು ತಮ್ಮ ಬರವಣಿಗೆ ಅಳವಡಿಸ್ಕೊಂಡಂಥ ಲಿಪಿ ಅದು, ಮುದ್ರಣಕ್ಕೆ ತಮ್ಮ ಮುದ್ರಣಕ್ಕೆ ಅಳವಡಿಸ್ಕೊಂಡಂಥ ಲಿಪಿ ಅದು.
ಹ್ಮ್ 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 ಹ್ಮ್
ಸೊ ಆ ಲಿಪಿಯನ್ನೇ ನಾವಿವತ್ತು ಬೇರೆ ಬೇರೆ ಥರಗಳಲ್ಲಿ ಅದು ಬ ಅದು ಇವು ಕಂಪ್ಯೂಟರ್ಗಿರ್ಬೋದು, ಇನ್ನೊಂದಕ್ಕಿರ್ಬೋದು ಬಳಸ್ಕೊಳ್ತಾ ಇರ್ತಕ್ಕಂಥದ್ದು ಆ ಲಿಪಿಯನ್ನೇ ನಾವು ಅಷ್ಟೇ ಅಕ್ಷರಗಳನ್ನು.
ಹ್ಮ್ ಹ್ಮ್
ಸೊ ಹೀಗಾಗಿ ನಮಗೆ ಲಿಪಿ ಎಂಬತಕ್ಕಂಥದ್ದು ಅವರ ಮೊದಲು ಕೈಯಲ್ಲಿ ಬರೀತಾಯಿದ್ರು, ನೀವೊಂಥರ ಬರೀತಾ, ಅವರೊಂಥರ ಇವರೊಂಥರ ಬರೀತಾಯಿದ್ರು. ಬಟ್ ಅದಕ್ಕೊಂದು ಪ್ರಿಂಟ್ ಮುದ್ರಣ ಬಂದಮೇಲೆ ಏನಾಯಿತು ಅಂದರೆ ಒಂದು ಒಂದು ಸ್ಟ್ಯಾಂಡರ್ಡ್, ಅದು ಸ್ಟ್ಯಾಂಡರ್ಡ್ ಲಿಪಿ.
ಸ್ಟ್ಯಾಂಡರ್ಡ್ ಆಯಿತು.
ಅಲ್ಲಿಂದ ಆಚೆಗೆ ನೀವೇನು ಅದನ್ನು ಬದಲಾಯಿಸೋಕ್ಕಾಗೋದಿಲ್ಲ.
ಹ್ಮ್
ಇಲ್ಲಿಂದ ಆಚೆಗೆ ನೀವು ನಿಮ್ಗೆ ಏನಾದ್ರು ಕೊಡೋದಾದ್ರೆ ಪ್ರಯತ್ನಪೂರ್ವಕವಾಗಿ ಬದಲಾಯಿಸ್ಕೊಡ್ಬೋದು ಹೊರತು ಆಕಸ್ಮಿಕವಾಗಿ ಬದಲಾವಣೆ ಆಗ ಈ ಬರವಣಿಗೆ ಸ್ವಲ್ಪ ವ್ಯತ್ಯಾಸ ಆಗ್ಬೋದು ಅಷ್ಟೇ ಹೊರತು, ಬಟ್ ಕಾ ಹಾಗೇ ಇರುತ್ತೆ, ಮೂಲ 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 ರೂಪದಲ್ಲಿ ಹಾಗೇ ಇರುತ್ತೆ ಅದು, ಅಲ್ವಾ?
ಕರೆಕ್ಟ್ ಕರೆಕ್ಟ್. ಹ್ಮ್ ಅಂದ್ರೆ vijayanagara ದ ನಂತರದ ವಿಕಾಸ ಏನಿದ್ರು ಅಡಾಪ್ಟೇಬಲ್ ಮಾತ್ರ ಆಗಿರುವಂಥದ್ದು.
ಅಷ್ಟೇ ಅಷ್ಟೇ ಅದು ಏನಿತ್ತು ಅದಷ್ಟೇ ಅದು. ಅದನ್ನೇ ಇರಿದ್ದು ಹಿಂದೆ ಇದ್ದಿದ್ದನ್ನೇ ಸ್ವಲ್ಪ ನಯ ಮಾಡ್ಕೊಂಡು ಮಾಡ್ಕೊಂಡಿದ್ದಷ್ಟೇ ಅದು, ಅಡಾಪ್ಟ್ ಮಾಡ್ಕೊಂಡು.
ಯಾಕಂದ್ರೆ ನಮ್ಮಲ್ಲಿ ಹಿಂದೆ ಹೋದ್ರೆ ಈಗ ರನ್ನನೇ ರನ್ನಕಾಂಡ ಅಂತ ಶಬ್ದಕೋಶ ಬರೀತಾನೆ, ಕೇಸರಿ ರಾಜ ಬರೀತಾನೆ.
ಅದೇ ಭಟ್ಟ ಕಳಂಕಂದು ಬರುತ್ತೆ, ಬರೀ ವ್ಯಾಕರಣ ಬರೀತಾನೆ, ಸರಿ ಇವನು ಬರೀತಾನೆ, ಯಾವುದು ಕೇಶಿರಾಜ ಬರೀತಾನೆ.
ಹ್ಮ್ ಕೇಸರಿ ರಾಜ.
ಅವೆಲ್ಲ ಬರೆದ್ರೂ ಕೂಡ, ಎಷ್ಟೇ ಬರೆದ್ರೂ ಕೂಡ, ಬಟ್ ಇದು ಆ ಕಾಲಕ್ಕೆ ಬಳಕೆಯಲ್ಲಿದ್ದಂಥ ಲಿಪಿಗಳಲ್ಲಷ್ಟೇ ಅವ್ನು ಬರೀತಾರೆ ಅವರು.
ಹ್ಮ್ ಹ್ಮ್
ಸೊ ಅದಕ್ಕೂ ಈ ಲಿಪಿಗೆ ಸಂಬಂಧ ಏನಿಲ್ಲ ಅದು. ಆದರೆ ಒಂದು ಸ್ಟ್ಯಾಂಡರ್ಡೈಸ್ ಮಾಡ್ತಾರೆ, ಎಷ್ಟು ಅಕ್ಷರ ಇರಬೇಕು ಎಷ್ಟು ಅಕ್ಷರ ಇರಬಾರ್ದು ಅನ್ನೋದ್ರ ಬಗ್ಗೆ ಒಂದು ಸ್ಟ್ಯಾಂಡರ್ಡೈಸ್ ಮಾಡ್ತಾರೆ. ಚರ್ಚೆಗಳು ಆ ಕಾಲಕ್ಕೇ ಆಗಿದೆ ಕನ್ನಡದಲ್ಲಿ, ಎಷ್ಟು ಅಕ್ಷರ ಇರಬೇಕು ಅನ್ನೋದ್ರ ಬಗ್ಗೆನೇ ಇವತ್ತೆಲ್ಲ ಹೇಳ್ತಾರೆ.
ಹ್ಮ್ ಹ್ಮ್
ಡಿ ಎನ್ ಶಂಕರ್ ಭಟ್ರು ಈ ಒತ್ತಕ್ಷರ ಬಳಸಬೇಡಿ ಅಂತ ಹೇಳ್ತಾರೆ ಅಂತ, ಅದನ್ನು ಅವನೇ ಹೇಳಿದ್ದಾನೆ, ಯಾರು ಕೇಶಿರಾಜನ್ ಹೇಳಿದ್ದಾನೆ, ಇವೆಲ್ಲ ಯಾತಕ್ಕೆ ಬೇಕು, ಇವೆಲ್ಲ ನಾವು ಬಳಸೋದೇ ಇಲ್ವಲ್ಲ ಅಂತ ಹೇಳ್ತಾನೆ ಅವನು.
ಹ್ಮ್ ಕಷ್ಟ ಆಗುತ್ತೆ ಅಂತ.
ಅದರಿಂದ ಈ ಚರ್ಚೆ ಭಾಳ ಹಿಂದಿನಿಂದ ನಡೀತಾನೆ ಇದೆ ಅದು,
ಹಾ.
ಎಷ್ಟು ಅಕ್ಷರ ಉಳಿಸ್ಕೊಳ್ಬೇಕು ಎಷ್ಟು ಅಕ್ಷರ ಬಿಡಬೇಕು ಅನ್ನೋದನ್ನು ನಾವು. ಅದನ್ನೇ ರನ್ನಾನು ಹೇಳ್ತಾನೆ, ಯಾವನೇ ಆಗಲಿ ತುರುಗೋಳಲ್ಲಾಗಲಿ ಪೆಂಡಿರಿಗೆ ಅವಮಾನ ಆಗ್ತಕ್ಕಂಥ ಸನ್ನಿವೇಶದಲ್ಲಾಗಲಿ ಮತ್ತು ಬೇರೆ ಬೇರೆ ಸನ್ನಿವೇಶಗಳಲ್ಲಿ ಸುಮ್ಮನೆ ಇದ್ದರೆ ಅವನು ಗಂಡಸಲ್ಲ, ಅವನು ಷಂಡ ಅಂತ ಹೇಳ್ತಾನೆ ಅವನು. ಬೇಗೂರಿನ ವೀರ್ಗಲ್ ಭಾಳ ಮುಖ್ಯ. ಬೇಗೂರು ಇವತ್ತು ದೊಡ್ಡ ಬೇಗೂರು ಅಂತಿದೆ, ಅಲ್ಲಿದ್ದಂಥ ಒಂದು ವೀರ್ಗಲ್ ಅಂತಂದು ಈಗ ಬೆಂಗಳೂರು ಮ್ಯೂಸಿಯಮಲ್ಲಿ ಇಟ್ಟಿದ್ದಾರೆ. ಅದು ಇಡೀ ಒಂದು ಹತ್ತನೇ ಶತಮಾನದಲ್ಲಿ ನಡೀತಾ ಇದ್ದಂಥ ಒಂದು ರಣರಂಗ ಹೆಂಗಿತ್ತು ಅನ್ನೋದ್ರ ಬಗ್ಗೆ ಒಂದು ಬೆಳಕು ಚೆಲ್ಲುತ್ತೆ ಅದು. ಇಡೀ ಇಂಡಿಯಾದಲ್ಲಿ ಈ ಥರ ಶಿಲ್ಪ ಇಲ್ಲ ಅಂತ ಹೇಳ್ತಾ ಇದ್ದೀನಿ, ಅದಕ್ಕೆ ನಾನು ಹೇಳ್ತಾ ಇರ್ತಕ್ಕಂಥದ್ದು. ಒಂದು ಸ್ಟ್ರೆಚರ್ ತೋರಿಸಿದ್ದಾನೆ, ಸ್ಟ್ರೆಚರ್ ಮೇಲೆ ಇಬ್ಬರು ವ್ಯಕ್ತಿಗಳು ಒಬ್ಬನನ್ನು ಹೊತ್ಕೊಂಡು ಹೋಗ್ತಾ ಇದ್ದಾರೆ ಹೊರಗಡೆಗೆ. ಆ ಸೈನ್ಯದ ಹಿಂಭಾಗದಲ್ಲಿ ಶಾಕಿನಿ ಡಾಕಿನಿಯನ್ನು ಬಿಡಿಸಿದ್ದಾನೆ. ಶಾಕಿನಿ ಡಾಕಿನಿಯರು ಅಂದರೆ ಹೆಣಗಳನ್ನು ಹಂಗಂಗೆ ತಿನ್ನೋರು. ರಾಜನಿಗೆ ಒಳ್ಳೇದಾಗಲಿ ಅಂದ್ಬಿಟ್ಟು ಒಂದು ಹರಕೆ ಹೊತ್ಕೊಳ್ತಾನೆ ಅವನು. ತನ್ನ ದೇಹವನ್ನು ತುಂಡು ಮಾಡಿಕೊಡೋ ಕ ತುಂಡು ಮಾಡಿ ದೇವ್ರಿಗೆ ಅರ್ಪಿಸೋದು ಅಂತ. ಸೊ ಹೀಗೆ ಆತ್ಮಬಲಿ ಮಾಡ್ಕೊಂಡಂಥವ್ರು, ದೇ ದೇವ್ರಿಗಾಗಿ ವಾರಕೆ ಹೊತ್ಕೊಂಡಂಥ, ಊರಿಗೆ ಒಳ್ಳೇದಾಗಲಿ ಅಂತ ಹೇಳಿದವರು, ರಾಜನಿಗೆ ಒಳ್ಳೇದಾಗಲಿ ಅಂತ ಹೇಳಿದವರು, ಮತ್ತು ಕಳ್ಳರ ಜೊತೆ ಹೋರಾಡಿದವರು, ಇವರೆಲ್ಲರೂ ಕೂಡ ಈ ಸಾಮಾಜಿಕವಾಗಿ ಗೌರವವನ್ನು ಪಡಿತಕ್ಕಂಥ ಒಂದು ಸಾವನ್ನು ಪಡೆದಿರೋದ್ರಿಂದ ಸಮಾಜದಲ್ಲಿ ಅವರಿಗೆ ಒಂದು ಗೌರವ ಇರ್ತಾಯಿತ್ತು. ಅದಕ್ಕೆ ಅವರಿಗೆ ಕಲ್ಲುಗಳನ್ನು ಹಾಕಿಸ್ತಾಯಿದ್ರು.